ಉಡುಪಿ ಜಿಲ್ಲೆಯಲ್ಲೇ ಹೊಸ ಇತಿಹಾಸ ಎಂಬಂತೆ ಬೈಂದೂರು ಕ್ಷೇತ್ರದ ಕರಾವಳಿ ಭಾಗವಾದಂತಹ ಗಂಗೊಳ್ಳಿಯಲ್ಲಿ ಕಾಂಗ್ರೆಸ್ ಪಕ್ಷವು ಇಂದು ವಿಜಯ ಪತಾಕೆಯನ್ನ ಹಾರಿಸಿದೆ. ಕಳೆದ ಎರಡು ದಶಕಗಳ ಬಿಜೆಪಿಯ ದುರಾಡಳಿತಕ್ಕೆ ಬೇಸತ್ತು ಗಂಗೊಳ್ಳಿಯ ಜನತೆ ಇಂದು ಕಾಂಗ್ರೆಸ್ ಪಕ್ಷಕ್ಕೆ ಕೃತಜ್ಞತೆಗಳನ್ನು ಅಂತ ಹೇಳ್ತಾ ನಮ್ಮೊಂದಿಗೆ ಇವರಿಗೂ ಸಹ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಗಂಗೊಳ್ಳಿಯ ಮಾರ್ಗವಾಗಿ ಸ್ವಾ ಸಾಗ್ತಾ ಇದ್ದೇವೆ.
ಕನ್ನಡಿಗರ ಹೆಮ್ಮೆ. ಕರ್ನಾಟಕ ರಾಜ್ಯದಲ್ಲಿ ತುಂಬಾನೇ ಅಭಿವೃದ್ಧಿ ಯೋಜನೆಗಳು ಸಾವಿರಾರು.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ. ಗಂಗೊಳ್ಳಿ ಗ್ರಾಮ ಪಂಚಾಯತ್ನ ಚುನಾವಣೆಯಲ್ಲಿ ಅಭೂತಪೂರ್ವ ಗೆಲುವು ಸಾಧಿಸಿದಂತ ನಮ್ಮ ಎಲ್ಲ ಸಮಾನ ಮನಸ್ಕರ ಸಂಘಟನೆ ಕಾಂಗ್ರೆಸ್ ಪಕ್ಷದ ನೇತೃತ್ವದಲ್ಲಿ ಇವತ್ತು ಒಂದು ಅದ್ಧೂರಿ ವಿಜಯೋತ್ಸವವನ್ನು ಈ ಭಾಗದಲ್ಲಿ ಹಮ್ಮಿಕೊಂಡು ಗ್ರಾಮ ಪಂಚಾಯತ್ನ ಚುನಾವಣೆಯಲ್ಲಿ ಮತದಾನ ಮಾಡಿದ ಎಲ್ಲ ಗಂಗೊಳ್ಳಿನ ಗಂಗೊಳ್ಳಿಯ ಜನತೆಗೆ ಕೃತಜ್ಞತೆ ಸಲ್ಲಿಸುವಂತ ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸುವುದರ ಮೂಲಕ ನಮಗೆ ಈ ಭಾಗದಲ್ಲಿ ಒಳ್ಳೆಯ ಒಂದು ಗ್ರಾಮ ಪಂಚಾಯತ್ನ ಆಡಳಿತ ಕೊಡಬೇಕೆನ್ನುವಂಥ ದೃಷ್ಟಿ ಇಟ್ಕೊಂಡು ಬಿಜೆಪಿಯವರ ಎರಡು ದಶಕಗಳ ದುರಾಡಳಿತದಿಂದ ಬೇಸತ್ತು ಹೃತ್ಪೂರ್ವಕ ಈಗಾಗಲೇ ನಾವು ಮೆರವಣಿಗೆ ಮೂಲಕ ಈ ಗಂಗೊಳ್ಳಿ ಭಾಗಕ್ಕೆ ಬಂದು ತಲುಪಿದ್ದೇವೆ. ನಮ್ಮ ಈ ಗ್ರಾಮ ಪಂಚಾಯತ್ನ ಆಡಳಿತ ಮುಂದೆ ಯಾವ ರೀತಿ ನಡಿಬೇಕು ಮತ್ತೆ ನಾವೆಲ್ಲ ಒಗ್ಗಟ್ಟಾಗಿ ಹೇಗಿರ್ಬೇಕು, ನಮ್ಮ ಎಲ್ಲ ಮುಖಂಡರು ಸೇರಿ ಇಲ್ಲಿ ಒಳ್ಳೆಯ ಒಂದು ವಾತಾವರಣ ನಿರ್ಮಾಣ ಮಾಡಿ ಒಳ್ಳೆಯ ಒಂದು ಗ್ರಾಮ ಪಂಚಾಯತನ್ನು ಪ್ರಾರಂಭ ಮಾಡಬೇಕು. ಆ ಮೂಲಕ ಅಧಿಕಾರವನ್ನು ಜನರಿಗೆ ಮನೆ ಬಾಗಿಲಿಗೆ ತಲುಪಿಸುವಂತ ನಿಟ್ಟಿನಲ್ಲಿ ಒಗ್ಗಟ್ಟಾಗಿ ಕೆಲಸ ಮಾಡಬೇಕೆನ್ನುವಂತ ದೃಷ್ಟಿಯನ್ನು ಇಟ್ಕೊಂಡು ನಾವೆಲ್ಲರೂ ಇಲ್ಲಿ ಸೇರಿದ್ದೇವೆ. ಇದರ ಬಗ್ಗೆ ನಮ್ಮೆಲ್ಲರಿಗೂ ಪರವಾಗಿ ನಮಗೆ ನಮ್ಮೆಲ್ಲರ ಕಾರಣೀಭೂತರು. ನಮ್ಮನ್ನೆಲ್ಲ ಒಗ್ಗಟ್ಟಾಗಿ ಸಂಘಟಿಸಿ ಈ ಭಾಗದಲ್ಲಿ ಒಳ್ಳೆಯ ಒಂದು ವಾತಾವರಣವನ್ನು ನಿರ್ಮಾಣ ಮಾಡಿ ಒಳ್ಳೊಳ್ಳೆಯ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡುವುದರ ಮೂಲಕ ಗಂಗೊಳ್ಳಿ ಗ್ರಾಮ ಪಂಚಾಯತ್ನಲ್ಲಿ ಅಧಿಕಾರ ಚುಕ್ಕಾಣಿ ಹಿಡಿಯುವಲ್ಲಿ ಪ್ರಮುಖ ಪಾತ್ರ ವಹಿಸಿ ಹಗಲಿರುಳು ಶ್ರಮ ವಹಿಸಿ ನಮ್ಮನ್ನೆಲ್ಲ ಒಟ್ಟಾಗಿ ತಕೊಂಡು ಇವತ್ತು ಈ ಚುನಾವಣೆಯ ಗೆಲ್ಲಲಿಕ್ಕೆ ಮೂಲ ಕಾರಣೀಭೂತರಾದಂತ ಶ್ರೀ ಕೆ ಗೋಪಾಲ್ ಪೂಜಾರಿ ಅವರಿಗೆ ಅವರಿಗೆ ತಮ್ಮೆಲ್ಲರ ಪರವಾಗಿ ಬೇರೆ ಬೇರೆ ಮಿತ್ರರು ಬಂದಿದ್ದಾರೆ.
ಸಂಘಟನೆಯವರು ಬಂದಿದ್ದಾರೆ, ಸ್ವಾಗತವನ್ನು ಕೋರುತ್ತಾ.
ಆದ ರೀತಿ ಎಲ್ಲರೂ ಕೂಡ ಒಟ್ಟಾಗಿ ಇವತ್ತು ಈ ಸೇರಿದ್ದೇವೆ. ಇದರ ನಮ್ಮೆಲ್ಲರನ್ನು ಉದ್ದೇಶಿಸಿ ನಮ್ಮ ನಾಯಕರಾದಂಥ ಗೋಪಾಲ್ ಪೂಜಾರರು ಎರಡು ಮಾತಾಡಬೇಕಾಗಿ ವಿನಂತಿಸಿಕೊಳ್ಳ.
ಗ್ರಾಮ ಪಂಚಾಯತ್ನಲ್ಲಿ ಅಭೂತಪೂರ್ವ ಜಯವನ್ನು ತಂದುಕೊಟ್ಟಂತ ಗಂಗೊಳ್ಳಿಗೆ ಜನರಿಗೆ ನನ್ನ ಕೃತಜ್ಞತೆ ಸಲ್ಲಿಸ್ತಾ, ಬಹಳ ಇಪ್ಪತ್ತೇಳು ವರ್ಷಗಳ ಇತಿಹಾಸ ನಮ್ಮ ಮುಂದೆ ಇದೆ. ಜನತಾದಳ ಮತ್ತು ಭಾರತೀಯ ಜನತಾ ಪಾರ್ಟಿ ಇಪ್ಪತ್ತೇಳು ವರ್ಷಗಳ ಕಾಲ ಇಲ್ಲಿ ಅಧಿಕಾರವನ್ನ ಚಲಾಯಿಸಿದೆ. ಮೊಟ್ಟ ಮೊದಲ ಬಾರಿಗೆ ನಾನು ಈ ಕ್ಷೇತ್ರಕ್ಕೆ, ಬೈಂದೂರು ಕ್ಷೇತ್ರ ಸೇರಿದ ಮೇಲೆ ನಾನು ಮತ್ತು ರಾಜು ದೇವಡಿಗಳ ನೇತೃತ್ವದಲ್ಲಿ ಅನೇಕ ಚುನಾವಣೆಗಳನ್ನು ಎದುರಿಸಿದ್ದೇವೆ. ಆದರೆ ಇಲ್ಲಿಯ ಮತದಾರರ ಒಗ್ಗಟ್ಟು ಮಾಡ್ತಕ್ಕಂಥದ್ದಲ್ಲಿ ನಾವು ಸೋಲನ್ನು ಕಂಡಿದ್ದೇವೆ. ಆದರೆ ಈ ಬಾರಿ ಸ್ವತಃ ಹರೀಶ್ ಕೋಟ್ಪರಿಯನ್ನ ಮೂರು ತಿಂಗಳ ಮುಂಚೆ ಹರೀಶ್ ತೋಳನ್ನ ಇನ್ಚಾರ್ಜ್ ಹಾಕಿ ಇಲ್ಲಿ ಸಂಘಟನೆ ಮಾಡಲಿಕ್ಕೆ ಅವರನ್ನ ಕಳಿಸಿಕೊಟ್ಟೆ. ಆ ಸಂಘಟನೆ ಫಲವಾಗಿ ನನಗೆ ಚುನಾವಣೆ ಘೋಷಣೆ ಆದ ತಕ್ಷಣ ಇಲ್ಲಿಯ ಮುಖಂಡರು ಫೋನ್ ಮಾಡಿ ಹೇಳಿದ್ರು, ಈ ಬಾರಿ ಸಮಾನ ಮನಸ್ಕರ ಒಕ್ಕೂಟವನ್ನ ನಿರ್ಮಿಸಿ ತಾವು ಚುನಾವಣೆಗೆ ಹೋಗ್ಬೇಕನ್ನುವ ದಟ್ಟ ನಿಲುವನ್ನ ನನಗೆ ಸಂದೇಶ ಕೊಡ್ತಕ್ಕಂಥ ಕೆಲಸವನ್ನ ಮಾಡಿದ್ರು. ಆದ್ರಷ್ಟರಲ್ಲಿ ಗಂಗೊಳ್ಳಿಯ ಹಿತ ಹಿತಕ್ಕೋಸ್ಕರ, ಗಂಗೊಳ್ಳಿಯ ಅಭಿವೃ ಅಭಿವೃದ್ಧಿಗೋಸ್ಕರ, ಗಂಗೊಳ್ಳಿಯ ಸೌಹಾರ್ದತೆಗೋಸ್ಕರ ಸಮಾನ ಮನಸ್ಕರ ಒಕ್ಕೂಟವನ್ನ ಮಾಡಿ ಚುನಾವಣೆಗೆ ಹೋದಾಗ ಸಮಸ್ತ ಎಲ್ಲ ವರ್ಗದ ಜನ ಮತವನ್ನು ಹಾಕಿ ನಮಗೆ ಅಧಿಕಾರವನ್ನ ಕೊಟ್ಟಿದ್ದಾರೆ. ನಾನು ನನ್ನ ವಿನಂತಿ ಇಷ್ಟೇ ಗಂಗೊಳ್ಳಿ ಜನತೆಗೆ, ನೀವು ಯಾವ ಭರವಸೆ ಇಟ್ಟು ನಮಗೆ ಮತವನ್ನು ಹಾಕಿದ್ರಿ ಅದಕ್ಕೆ ಚ್ಯುತಿಬಾರದ ರೀತಿಯಲ್ಲಿ ಮೂರುವರೆ ವರ್ಷಗಳ ಕಾಲ ಸರ್ಕಾರ ನಮ್ಮದಿದೆ. ಆ ಸರ್ಕಾರದ ಮೂಲಕ ನಿಮ್ಮ ಸಮಸ್ಯೆಗೆ ಸ್ಪಂದಿಸ್ತಕ್ಕಂಥ ಕೆಲಸಕ್ಕೆ ನಿನ್ನೆ ಮೊನ್ನೆ ಬೆಳಗಾವಿ ಹೋಗಿ ಮುಖ್ಯಮಂತ್ರಿ ಹತ್ರ ಚರ್ಚೆ ಮಾಡಿ ಬಂದಿದ್ದೇನೆ. ಮತ್ತೆ ಪುನಃ ಮಂಗಳವಾರ ಹೋಗ್ತೇನೆ. ಆ ಕೆಲಸಕ್ಕೆ ನೀವೇನೇನು ಬೇಡಿಕೆ ಇಟ್ಟಿದ್ರಿ ಅದೆಲ್ಲಕ್ಕೂ ಕಾಯಕಲ್ಪ ಕಾಯಕಲ್ಪವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇನೆ. ಬಹಳ ವಿಶೇಷವಾಗಿ ಉಸ್ತುವಾರಿಗಳು, ಬಹುಶಃ ಅವನು ನನಗೆ ಉಸ್ತುವಾರಿಗಳ ಮೇಲೆ ನಂಬಿಕೆ ಇದೆ. ಯಾವ ಉಸ್ತುವಾರಿಗಳನ್ನು ಹಾಕಿದ್ದೇನೆ ಆ ಉಸ್ತುವಾರಿಗಳು ಚಾಚು ತಪ್ಪದೆ ಮತದಾರರ ಮನಸ್ಸನ್ನು ಗೆದ್ದು ನಮ್ಮ ಅಭ್ಯರ್ಥಿಗಳಿಗೆ ಓಟ್ ಹಾಕಿಸುವಂತ ಕೆಲಸವನ್ನು ತಾವು ಮಾಡಿದ್ರಿ. ಪಕ್ಷದ ಪರವಾಗಿ ನಿಮಗೆ ವಿಶೇಷವಾದ ಮತ್ತು ಸಮಾನ ಮನಸ್ಕರ ಒಕ್ಕೂಟದ ಪರವಾಗಿ ನಿಮಗೆ ವಿಶೇಷವಾದ ಅಭಿನಂದನೆಯನ್ನ ಸಲ್ಲಿಸ್ತೇನೆ. ನಾನು ಇಲ್ಲಿ ಒಕ್ಕೂಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕೆಲವರಿಗೆ ನೋವಾಗಿರ್ಬೋದು, ಆದ್ರೆ ಹೋದ ಸರಿ ಸೋಲ್ಕಂಡ ಆ ನೋವಿಂದ ನಿಮ್ಮ ಮಾತಿಗೆ ನಾವು ಬೆಲೆ ಕೊಡದೇ ಇರ್ಬೋದು. ಆದ್ರೆ ಪಕ್ಷ ತೀರ್ಮಾನ ತಕ್ಕೊಳ್ಳುವಾಗ ಕೊನೆ ಗಳಿಗೆಯಲ್ಲಿ ಎಲ್ಲ ಸಮಾನ ಮನಸ್ಕರ ಒಟ್ಟಿಗೆ ಕಾವು ಕೈ ಜೋಡಿಸಿದ್ರಿ. ಪಕ್ಷ ಇಲ್ಲಿ ಅಧಿಕಾರ ಬಕ್ಕು ನಮ್ಮ ಸ್ವಂತ ಆಸೆಯನ್ನು ಬದಿಗೊಟ್ಟಿ ಅಭ್ಯರ್ಥಿಗಳಿಗೆ ಬೆಂಬಲ ಕೊಡ್ತಕ್ಕಂಥ ಕೆಲಸವನ್ನ ಗಂಗೊಳ್ಳಿ ಜನತಾ ನೀವೇನ್ ಮಾಡಿದ್ರಿ ಅದರ ಫಲವಾಗಿ ಇವತ್ತು ಜಯ ಜಯಣ್ಣ ನಮ್ಮ ಸಿಕ್ಕಿದೆ. ವಿಶೇಷವಾಗಿ ಅದಕ್ಕೆ ತಮ್ಗೆ ಅಭಿನಂದನೆ ಸಲ್ಲಿಸ್ತೇನೆ. ಮಾನ್ಯ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಪ್ರದೀಪ್ ಕುಮಾರ್ ಶೆಟ್ಟರು, ಅರವಿಂದ್ ಪೂಜಾರಿ ಇಬ್ಬರಿಗೆ ಉಸ್ತುವಾರಿ ಹಾಕಿ ಅಂತ ಹೇಳಿದ್ದೇನೆ. ಅವರು ಇಲ್ಲಿಯ ಮತದಾರರ ಮನಸ್ಸನ್ನು ಗೆಲ್ಲಿಕ್ಕೋಸ್ಕರ ಅನೇಕ ಮುಖಂಡರು ನಿಸ್ವಾರ್ಥ ಸೇವೆ ಮಾಡುವಂತ ಯುವಕರ ತಂಡವನ್ನ ರಚನೆ ಮಾಡಿ ಇಲ್ಲಿ ಉಸ್ತುವಾರಿ ಹಾಕಿದ್ದಾರೆ. ಅಭ್ಯರ್ಥಿಗಳ ಆಯ್ಕೆ ಮಾಡತಕ್ಕಂಥ ಸಂದರ್ಭದಲ್ಲಿ ಇಲ್ಲಿ ದೇವೇಂದ್ರ, ಸುರೇಂದ್ರ ನಾಯ್ಕ್, ಸುರೇಂದ್ರ ಕಾರ್ವಿ, ಇಲ್ಲಿ ಎಲ್ಲ ಮುಖಂಡರುಗಳು, ವಿಶೇಷವಾಗಿ ದೇವೇಂದ್ರ, ಜಯೇಂದ್ರ, ದೇವೇಂದ್ರ ಮತ್ತು ಜಯೇಂದ್ರ ಇವತ್ತು ವಿಶೇಷವಾಗಿ ಇಲ್ಲಿ ಕ್ಯಾಂಡಿಡೇಟ್ ಮಾಡ್ತಕ್ಕ ಸಂದರ್ಭದಲ್ಲಿ ಹಗಲು ರಾತ್ರಿ ಅಂದ್ರೆ ನನ್ನ ಒಟ್ಟಿಗೆ ಬಲಕ್ಕೆ ಕೈಗೆ ನನ್ನ ಕೈ ಬಲಪಡಿಸ್ತಕ್ಕಂಥ ಕೆಲಸಕ್ಕೆ ಅವ್ರು ತೋರಿಸ್ಕೊಂಡಿದ್ರು. ಮತ್ತೆ ಸುರೇಂದ್ರ ಕಾರಿ ಬಂದು, ರಾಮದಾಸ ಕಾರಿ ಮತ್ತೆ ಉಳಿದವರೆಲ್ಲ ಬಂದು ಬಹುಶಃ ಪಕ್ಷಕ್ಕೋಸ್ಕರ ತಮ್ಮನ್ನು ತೊಡಗಿಸ್ಕೊಂಡು, ಉದಾಹರಣೆ ಕಂಡ್ಲೂರಿಂದ ಅನೇಕ ಮುಖಂಡರುಗಳು, ವಣಸೆಯಿಂದ ಮತ್ತೆ ಬೈಂದೂರಿಂದ, ಕಾಲ್ತೋಡಿಂದ ಎಲ್ಲ ಬಂದು ತೊಡಗಿಸ್ಕೊಂಡಿದ್ದಾರೆ. ಆ ಕೆಲಸವನ್ನು ಯಶಸ್ವಿ ಕಂಡಿದ್ದಾರೆ. ನಾನು ಒಂದು ಮಾತನ್ನು ಭರವಸೆ ಕೊಡ್ತೇನೆ, ಎಲ್ಲ ವರ್ಗದ ಜನ ಓಟ್ ಹಾಕಿದ್ದಾರೆ. ವ್ಯಾಪಾರಸ್ಥರು ಮೊತ್ತ ಮೊದಲ ಬಾರಿಗೆ ಇಲ್ಲಿ ಓಟನ್ನು ನಮ್ಮ ಪರವಾಗಿ ಮಾಡಿದ್ದಾರೆ. ಆ ವ್ಯಾಪಾರಸ್ಥರ ಅವರನ್ನು ವಿಶ್ವಾಸ ತಕ್ಕೊಂಡು, ಇಲ್ಲಿಯ ಮೀನುಗಾರರ ವಿಶ್ವಾಸ ತಕ್ಕೊಂಡು, ಎಲ್ಲ ವರ್ಗದ ಜನರ ವಿಶ್ವಾಸ ತಕ್ಕೊಂಡು, ಅಲ್ಪಸಂಖ್ಯಾತರಿಗೆ ಯಾವ ನೋವಾಗದ ರೀತಿಯಲ್ಲಿ ಸಮಾನ ಮನಸ್ಕರ ಒಟ್ಟಿಗೆ ಆಡಳಿತವನ್ನು ಚಲಾಯಿಸ್ತೇನೆ. ನಿಮ್ಗೆ ಸರ್ಕಾರದ ಮೂಲಕ ವಿಶೇಷವಾದ ಮನೆ ತರುವಂತ ಕೆಲಸ ಚಾಲನೆ ಕೊಡ್ತೇನೆ, ಮನೆಯನ್ನು ತಂದು ಕೊಡುವ ಕೆಲಸ ಮಾಡ್ತೇನೆ. ಮತ್ತೆ ವಿಶೇಷವಾಗಿ ದಡಿತಲ್ಲಿ ಇರ್ತಕ್ಕಂಥ ಪಂಜುರ್ಲಿ ಗಡಿ ಆ ನಮ್ಮ ಸಮಸ್ಯೆ, ಆ ಸಮಸ್ಯೆಗೆ ಪರಿಹಾರವನ್ನ ತಂದು ಕೊಡುವ ಕೆಲಸನ ಮಾಡಿಯೇ ಮಾಡ್ತೇನೆ. ವಿಶ್ವಾಸ ಇಟ್ಕೊಳ್ಳಿ, ವಿಶ್ವಾಸ ಇಟ್ಕೊಳ್ಳಿ. ಏನ್ ಗರಡಿಗೆ ಅನುದಾನ ಕೇಳಿದ್ರಿ, ಇವಾಗಲೇ ಮಂತ್ರಿಗಳ ಹತ್ರ ಮಾತಾಡಿದ್ದೇನೆ, ಹತ್ತು ಲಕ್ಷ ಅನುದಾನವನ್ನ ಗಡಿಗೆ ತಂದು ಕೊಡುವಂತ ಕೆಲಸವನ್ನ ಮಾಡ್ತೇನೆ. ತಾವು ಅನುಮಾನ ಬೇಡ. ಮೀನುಗಾರರಿಗೆ ಮೀನುಗಾರರಿಗೆ ಇವತ್ತು ಉಡುಪಿಗೆ ಹೋಗಿ ಮೀನುಗಾರಿಕೆ ಇಲಾಖೆ ಹತ್ರ ಚರ್ಚೆ ಮಾಡಿದ್ದೇನೆ. ಗಂಗೊಳ್ಳಿಯ ಎರಡನೇ ಹಂತದ ಕಾಮಗಾರಿಗೆ ಎಸ್ಟಿಮೇಟ್ ಮಾಡ್ಬೇಕಂತ ಹೇಳಿ Poona C W P R S ಇವತ್ತು ಮಾತಾಡಿದ್ದೇನೆ. ಮಾಲಿಂಗ ನಾಯ್ಕ್ ಅವರಿಗೆ ಮಾತಾಡಿ ತಕ್ಷಣ ಇಲ್ಲಿ ಬಂದು ಎಸ್ಟಿಮೇಟ್ ಮಾಡಿ ಕಳಿಸ್ಬೇಕಂತ ಹೇಳಿದ್ದೇನೆ. ನನ್ನ ಗುರಿ ಇಷ್ಟೇ, ಗಂಗೊಳ್ಳಿಯ ಏನು ಬಂದರು ನೂರು ಕೋಟಿ ಖರ್ಚು ಮಾಡಿ ಕೆಲಸ ಮಾಡಿದ್ದೇವೆ. ಮತ್ತೆ ಇಪ್ಪತ್ತೆರಡು ಲಕ್ಷ ಕೋಟಿಯ ಟೆಂಡರಿಗೆ ಇನ್ನೊಂದು ಹತ್ತು ದಿನದ ಕ್ಲಿಯರೆನ್ಸ್ ಬರುತ್ತೆ, ಅದು ಟೆಂಡರ್ ಮಾಡಿ ನಿಮ್ಗೆ ನ್ಯಾಯ ಕೊಡಿಸುವಂತ ಕೆಲಸವನ್ನ ಮಾಡ್ತಾರೆ. ವಿಶ್ವಾಸ ಇಟ್ಕೊಳ್ಳಿ. ನಾನು ಶಾಸಕನ ಇಲ್ದಿದ್ರು ಸಹ ನಿಮ್ಗೆ ಸೀಮೆಣ್ಣೆ ಸಿಗದಾಗ ನಾನು ಯಶವಂತ್ ಇಲ್ಲ ನಿಮ್ಮ ಮುಖಂಡರು, ಹಿಂದೂ ನಾಯಕರು, ಅವರ ಗಂಗೊಳ್ಳಿ ಮತ್ತು ನಮ್ಮ ಪಾರ್ಟಿಯಲ್ಲಿ ಒಟ್ಟಾಗಿ ಬೆಳಗಾವಿ ಕರ್ಕೊಂಡೋಗಿ ನಮ್ಮ ಸರ್ಕಾರ ವಿರೋಧ ಪಕ್ಷದಲ್ಲಿ ಇದ್ರು ಸಹ ಸದನದಲ್ಲಿ ಮುಖ್ಯಮಂತ್ರಿಗಳು ಮಾತಾಡಿಸಿ ನಾವು ಅಲ್ಲಿಂದ ಬಂದ ಮೇಲೆ ನಮ್ಮ ಸರ್ಕಾರ ಬಂದು ಒಂದ್ ತಿಂಗಳ ಒಳಗೆ ನಿಮ್ಗೆ ಸೀಮೆಣ್ಣೆ ಕೊಡ್ತಕ್ಕಂಥ ಕೆಲಸವನ್ನ ಮಹಾಂಕಾಳ ವೈದ್ಯರು ಮಾಡಿದ್ದಾರೆ. ಆದ್ರಿಂದ ತಮ್ಮ ಹತ್ರ ವಿನಂತಿ, ಯಾರು ಯಾವುದೇ ಅಪಪ್ರಚಾರಕ್ಕೆ ಬೆಲೆ ಕೊಡಲಿಲ್ಲ. ಈ ಬಾರಿ ಹಲವು ಸುಳ್ಳುನ ಕಥೆಯನ್ನು ಸೃಷ್ಟಿ ಮಾಡಿದ್ರು. ಆದ್ರೆ ನನ್ನ ಧೈರ್ಯ ಇಷ್ಟೇ, ಮತದಾರರಿಗೆ ಗೋಪಾಲ್ ಪೂಜಾರಿ ಕೆಲಸ ಮಾಡ್ತಿರುವ ನಂಬಿಕೆ ಇದೆ. ಆ ನಂಬಿಕೆ ಮೂಲಕ ಜನ ನಮ್ಗೆ ಓಟ್ ಕೊಟ್ಟಿದ್ದಾರೆ. ನಮ್ಮ ಅಭ್ಯರ್ಥಿ ಗೆದ್ದಂತ ಅಭ್ಯರ್ಥಿಗಳು, ಸೋತ ಕೆಲವು ಅಭ್ಯರ್ಥಿಗಳು, ನನ್ನ ದೃಷ್ಟಿಯಲ್ಲಿ ಮೂವತ್ಮೂರು ಜನ ಗ್ರಾಮ ಪಂಚಾಯತ್ ಸದಸ್ಯರಂತ ತಿಳ್ಕೊಂಡು ನಿಮ್ಮನ್ನ ವಿಶ್ವಾಸ ತಕೊಂಡು ಕೆಲಸ ಮಾಡ್ತೇನೆ. ಸೋಲಿ ಗೆಲ್ಲಿ ನೀವು ನಮ್ಮ ಪಕ್ಷದ ಗ್ರಾಮ ಪಂಚಾಯತ್ ಸದಸ್ಯರಂತ ನಿಮ್ಗೆ ಅನುದಾನ ಕೊಡಿಸುವಂತ ಕೆಲಸವನ್ನ ಮಾಡ್ತೇನೆ ಅಂತ ಹೇಳಿ ವಿಶೇಷವಾಗಿ ಆ ಹನೀಫ್ ಅವರು ಮತ್ತೆ ನಮ್ಮ ಉದಯ್ ಕಾರ್ಯವರು, ನಮ್ಮೆಲ್ಲ ಮುಖಂಡರುಗಳು, ಹಸ್ನಾರಿಯವರು, ಮತ್ತೆಲ್ಲ ಎಲ್ಲರ ಹೆಸರು ಹೇಳಕ್ ಹೋಗುದಿಲ್ಲ. ಹರೀಶ್ ಕೊಟ್ಪಾಡಿ, ಹರೀಶ್ ತೋಳ, ತಮ್ಮಯ್ಯ ದೇವಡಿ, ಬಹುಶಃ ನನ್ನ ಎಲೆಕ್ಷನ್ ಅಷ್ಟು ಕಪ್ಪಾಗಿಲ್ಲ. ಈ ಎಲೆಕ್ಷನ್ ಅಲ್ಲಿ ತಮ್ಮಯ್ಯ ದೇವಡಿಗೆ ಉದಯ್ ಕಾರ್ವಿ ಸ್ವಲ್ಪ ಕಪ್ಪು ಹಾಕ್ಬಿಟ್ಟಿದ್ದಾರೆ. ಯಾಕಂದ್ರೆ ತಿರುಗಿ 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 ಸಾಕು ಅನ್ಸ್ಬಿಟ್ಟಿದೆ. ಅಂತ ಕೆಲಸವನ್ನು ಮಾಡಿರ್ತಕ್ಕಂಥ ಒಂದು ಗುಲ್ಲಾಡಿ ಹನೀಫ್, ಹರೀಶ್ ಹರೀಶ್ ಕೊಟ್ಪಾಡಿ, ಹರೀಶ್ ತೋಳಾರ್, ನಮ್ಮ ಸೌಳ ಮುನಾ, ನಮ್ಮ ಶಂಕರನಾರಾಯಣ ಸೌಳರು, ನಾನು ನಾನೇನು ಖರ್ಚು ಮಾಡ್ತೇನೆ ನೋಡಿ, ಅವರ ದೊಡ್ಡ ಕಾಂಟ್ರಿಬ್ಯೂಷನ್ ಅನ್ನ ಸುರೇಶ್ ಜೋಗಿ ಅವರೆಲ್ಲ ಟೀಮ್ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ. ಸರಸ್ ಶೆಟ್ಟರು ಕೊಟ್ಟಿದ್ದಾರೆ, ಪ್ರಸನ್ನ ಕೊಟ್ಟಿದ್ದಾನೆ, ಮತ್ತೆ ವಕೀಲ ಪ್ರಸನ್ನ ಕೊಟ್ಟಿದ್ದಾರೆ, ಮಂಜ ವಿಜಯ್ ಶೆಟ್ಟರು ಕೊಟ್ಟಿದ್ದಾರೆ, ಉದಯ್ ಪೂಜಾರಿ ಕೊಟ್ಟಿದ್ದಾರೆ, ಸಂಜೀವ್ ವಣಸೆ ಕೊಟ್ಟಿದ್ದಾರೆ. ಎಂಬೆಲ್ಲ ನಮ್ಮ ವಿಶೇಷವಾಗಿ ನಮ್ಮ ವಿಧಾನ ಪರಿಷತ್ ಸದಸ್ಯರು ಕಾಂಟ್ರಿಬ್ಯೂಷನ್ ಕೊಟ್ಟು ಇಲ್ಲಿ ಎಲ್ಲರ ವಿಶೇಷವಾಗಿ ಎಲ್ಲರ ಕಾಂಟ್ರಿಬ್ಯೂಷನ್ ಮೂಲಕ ಇಲ್ಲಿ ಪಕ್ಷವನ್ನು ಕಟ್ಟುವ ಕೆಲಸ ಆಗಿದೆ. ಹರೀಶ್ ಕೊಟ್ಪಾಡಿ ಕೊಟ್ಪಾಡಿ ಅವರು ಒಂದು ತಿಂಗಳಿಂದ ಅವರು ಫಿಲ್ಮ್ ಮತ್ತೆ ಹಮೀದ್ ಅವರು ಬಹುಶಃ ಸೋತ ನೋವು ಇರ್ಬೋದು, ಸಣ್ಣ ಪುಟ್ಟ ಕಾರಣದಿಂದ ಪಕ್ಷ ಕೆಲಸ ಮಾಡುವಾಗ ಸ್ಪರ್ಧೆ ಮಾಡುವಾಗ ಸಣ್ಣ ಸಣ್ಣ ಸಮಸ್ಯೆಗಳು ಬರ್ತದೆ. ಅದೆಲ್ಲವನ್ನ ಮೆಟ್ಟಿ ನಿಲ್ತಕ್ಕಂಥ ಕೆಲಸವನ್ನ ನಮ್ಮ ಮುಖಂಡರು ಮಾಡಿದ್ದಾರೆ, ಹನೀಫ್ ಅವರು ಮಾಡಿದ್ದಾರೆ. ಎರಡು ಏನು ಅವ್ರು ನಮ್ಗೆ ಮಾತು ಕೊಟ್ಟಿದ್ದಾರೆ, ಎರಡನೇ ವಾರ್ಡು ಮತ್ತೆ ಆರನೇ ವಾರ್ಡು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಟ್ಟಿದ್ದಾರೆ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಟ್ಟಿದ್ದಾರೆ. ನನ್ಗೆ ಅದು ಖುಷಿ ಇದೆ. ಆದ್ರೂ ಸೋತವ್ರನ್ನ ವಿಶ್ವಾಸ ತಕೊಂಡು ನಿಮ್ಗೆ ಏನ್ ಕೆಲಸ ಆಗ್ಬೇಕಂತ ಹೇಳಿ ಆ ಕೆಲಸವನ್ನ ಸರ್ಕಾರದ ಮೂಲಕ ಮಾಡ್ಕೊಬರುವ ಆ ಧೈರ್ಯ ಶಕ್ತಿ ನನ್ಗಿದೆ. ನಿಮ್ಮನ್ನ ವಿಶ್ವಾಸ ತಕೊಂಡು ಕೆಲಸ ಮಾಡ್ತಾರೆ ಅಂತ ಹೇಳಿ ಹೇಳಿ ಈ ಈ ಮತ್ತೆ ಇಪ್ಪತ್ತೇಳು ವರ್ಷದ ನಂತರ ನಮ್ಗೆ ಆಶೀರ್ವಾದ ಜನ ಮಾಡಿದ್ದಾರೆ. ಯಾವುದೇ ಜನರ ಆಸೆಗೆ ತಾವು ನೋವು ಕೊಡದ ರೀತಿಯಲ್ಲಿ ನಡ್ಕೊಳ್ಬೇಕಾಗುತ್ತೆ. ಪ್ರಾಮಾಣಿಕವಾಗಿ ತಾವು ಒಳ್ಳೆ ಆಡಳಿತ ಕೊಡಬೇಕು. ವಿಶೇಷವಾಗಿ ಕಂಡ್ಲೂರಿನ ಸೋಯಲ್ ಇದಕ್ಕೆಲ್ಲ ದಾರಿ ಈ ಸಮಾನ ಒಕ್ಕೂಟ ಮಾಡಲಿಕ್ಕೆ ಸೋಹೇಲ್ ಅವರ ಒಂದು ನಾಯಕತ್ವ ಕಾರಣ ಆಗಿದೆ. ಕಣ್ಣೂರಲ್ಲಿ ನಮ್ಗೆ ನೌಶಾದ್ ನೌಶಾದ್ ಮುನಫ್ ಎಲ್ಲರೂ ಎಲ್ಲ ವರ್ಗದ ಜನ ನಮ್ಗೆ ಆಶೀರ್ವಾದ ಮಾಡಿದ್ದಾರೆ ಅಂತ ಹೇಳಿ ಇಲ್ಲಿ ಮೆರವಣಿಗೆಯಲ್ಲಿ ಬಂದಂಥ ಎಲ್ಲ ಕಾರ್ಯಕರ್ತರುಗಳಿಗೆ ನನ್ನ ಅಭಿನಂದನೆ ಸಲ್ಲಿಸಿ ನಿಮ್ಗೆ ಶುಭವನ್ನು ಕೋರಿ ನನ್ನ ಮಾತು ಹೇಳಿದ್ದೇನೆ, ಹೇಳಿದೆ ಎಲ್ಲರಿಗೂ ಹೇಳಿ ಆಗಿದೆ. ಬಿಟ್ಟು ಆದರೆ ಏನೋ ಇದು ಇದ್ರೆ ಬೇಸರ ಮಾಡ್ಕೋಬೇಡಿ. ತಾವು ನಾನು ನಿಮ್ಮವ, ನೀವು ನಮ್ಮವ. ಆದ್ರಿಂದ ನೀವು ಎಲ್ಲರನ್ನು ಒಟ್ಟಿಗೆ ಕರ್ಕೊಂಡು ಹೋಗೋ ಕೆಲಸ ಮಾಡ್ತೇನೆ, ವಿಶ್ವಾಸ ಇಟ್ಕೊಳ್ಳಿ. ನಾನು ಏನ್ ಮಾತು ಕೊಟ್ಟಿದ್ದೆ ಮಂತ್ರಿಗಳನ್ನ, ಡಿ ಸಿ ಅವ್ರನ್ನ ನಿಮ್ಮ ಬಳಿ ಕರ್ಕೊ ಬರ್ತೇನೆ ಅಂತ ಹೇಳಿದೆ. ಒಂದು ಹದಿನೈದು ದಿನದ ಒಳಗೆ, ಅಧಿವೇಶನ ಮುಗಿದು ಹದಿನೈದು ದಿನದೊಳಗೆ ಜಿಲ್ಲಾಧಿಕಾರಿಗಳು ಮತ್ತು ಮಂತ್ರಿಗಳನ್ನ ಕರ್ಕೊಂಡು ಬಂದು ಪರಿಹಾರ ಹುಡುಕುವ ಕೆಲಸ ಮಾಡ್ತೇನೆ ಅಂತ ಹೇಳಿ ಶುಭ ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ನಮ್ಮನ್ನೆಲ್ಲ ಮಾತನಾಡಿ ಈ ಗೆಲುವಿನ ಕಾರಣವನ್ನು ತಮ್ಮ ಮುಂದೆ ಬಿಚ್ಚಿಟ್ಟಿದ್ದಾರೆ. ನನ್ನ ಒಂದು ವಿನಂತಿ, ದಯವಿಟ್ಟು ಎಲ್ಲ ಗೆದ್ದಂತ ಅಭ್ಯರ್ಥಿಗಳಿಗೆ ತಾವು
ಒಂದೇ ಒಂದು ನಿಮಿಷ ನಾಯಕನಾಗಿ ಅದಕ್ಕೆ ಬೆಲೆ ಕೊಟ್ಟು ಎಲ್ಲರಿಗೆ ಆ ಮಾತಿನಲ್ಲಿ ಅವರಿಗೆ ಮನಸ್ಸನ್ನ ಗೆಲ್ಲುವಂತ ಕೆಲಸ ಅವರು ಮಾಡಿದರೆ ಈ ಸಂದರ್ಭದಲ್ಲಿ ಪಕ್ಷದ ಪರವಾಗಿ ಅವರಿಗೆ ನನ್ನ ವೈಯಕ್ತಿಕ ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಜಿಲ್ಲಾ ಕಾಂಗ್ರೆಸ್ನ ಅಶೋಕ್ ಕೊಡೂರು ಮತ್ತು ಗಫೂರ್ ಜಿಲ್ಲಾ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷರುಗಳು ತಾವು ಸತತವಾಗಿ ಎರಡು ಗಂಟೆ ರಾತ್ರಿವರೆಗೆ ಕೂತ್ಕೊಂಡು ಆ ಒಂದು ಸಮನ್ವಯವನ್ನು ತರುವಂತ ಅವ್ರ ಕೆಲಸ ಅವರಿಗೂ ಸಹ ಈ ಸಂದರ್ಭದಲ್ಲಿ ಮಂಜುನಾಥ್ ಭಂಡಾರಿ ಇವರೆಲ್ಲರಿಗೂ ನನ್ನ ಕೃತಜ್ಞತೆ ಸಲ್ಲಿಸಿ ನನ್ನ ಮಾತು ಮುಗಿಸ್ತೇನೆ.
ನಿಮ್ಮ ಮನಸ್ಸಿನಲ್ಲಿರುವ ಗೊಂದಲವನ್ನು ದೂರ ಮಾಡಲಿಕ್ಕೆ ನಾವೆಲ್ಲ ಒಗ್ಗಟ್ಟು ಒಂದೇ ಕಾರಣ ಆಗ್ಬೇಕು. ನಮ್ಮನ್ನು ಒಡೆಯುವುದೇ ಅವ್ರಿಗೆ ಕೆಲಸ, ಬೇರೆ ಏನ್ ಕೆಲಸ ಇಲ್ಲ, ಅವ್ರಿಗೆ ಬೇರೆ ಏನ್ ಮಾಡ್ಲಿಕ್ಕೆ ಆಗುದಿಲ್ಲ. ಆ ಪ್ರಯತ್ನ ಎಲ್ಲ ರೀತಿಯಲ್ಲಿ ಮಾಡ್ತಾರೆ. ಅದ ನನಗೆ ನಂಬಿಕೆ ಇದೆ, ಗಂಗೊಳ್ಳಿಯ ಜನತೆ ವಿಶ್ವಾಸವಿಟ್ಟು ನಿಮ್ಮನ್ನು ಗೆಲ್ಸಿದ್ದಾರೆ, ನೀವು ಅಧಿಕಾರ ಕೊಡ್ಬೇಕಂತ. ಆದ್ರಿಂದ ಯಾರು ಕೂಡ ಅದಕ್ಕೆ ಆಗುದಿಲ್ಲ, ಅಣಿ ಆಗುದಿಲ್ಲ. ನಮ್ಮೊಟ್ಟು ಒಗ್ಗಟ್ಟಿನಲ್ಲಿ ಇರ್ತೇವೆ. ಈ ಬಿಜೆಪಿಯವರಿಗೆ ಈ ಮೂಲಕ ಈ ಸಂದೇಶ ಕೊಡ್ತೇವೆ, ನಮ್ಮ ಒಂದು ಕ್ಯಾಂಡಿಡೇಟ್ ಅನ್ನು ನಿಮ್ ಮುಟ್ಲಿಕ್ಕೆ ಆಗುದಿಲ್ಲ ಎನ್ನುವ ಚಾಲೆಂಜ್ ಅನ್ನು ಮಾಡೋದ್ರ ಮೂಲಕ ನಮ್ಮ ಈ ಗ್ರಾಮ ಪಂಚಾಯತ್ ಅಧಿಕಾರ ತಾವೆಲ್ಲರೂ ಯಶಸ್ವಿಯಾಗಿ ಮಾಡಿ ನಮ್ಮೊಂದಿಗೆ ಸಹಕರಿಸಿ ಎನ್ನುವಂತ ಮನವಿಯನ್ನು ಮಾಡುತ್ತಾ ಈ ಕಾರ್ಯಕ್ರಮವನ್ನು ಒಳ್ಳೆ ಚಂದವಾಗಿ ಕಾಣಿಸಿಕೊಟ್ಟಂತ ನಮ್ಮ ನಿಮ್ಮೆಲ್ಲರಿಗೂ ಒಂದೇ ಮಾತಿನಲ್ಲಿ ಸೌಂಡ್ಸ್ ಇರ್ಬೋದು, ಪತ್ರಿಕಾ ಮಾಧ್ಯಮದವರು ಇರ್ಬೋದು, ಮೀಡಿಯಾದವರು ಇರ್ಬೋದು, ಹಾಗೂ ನಮ್ಮ ಎಲ್ಲ ಮುಖಂಡರು ಇರ್ಬೋದು, ಎಲ್ಲ ಸ್ನೇಹಿತರು, ಅಧಿಕಾರಿಗಳ ವರ್ಗದವರಿಗೂ, ಪಿ ಡಿ ಅವರಿಗೂ ಹಾಗೂ ಬ್ಲಾಕಿನ ಎಲ್ಲ ಮುಖಂಡರು, ವೀಕ್ಷಕರು ಹಾಗೂ ಎಲ್ಲ ನಮ್ಮ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇವೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.